Yadagiri ಜಿಲ್ಲೆ Hunasagi ತಾಲೂಕಿನಲ್ಲಿ ಈಗಲೂ ಕೂಡ ಸರ್ಕಾರಿ ಕಚೇರಿಗಳಿಗೆ ದಿಕ್ಕಿನಿಂದ ದಿಕ್ಕಿಗೆ ಅಲಿತಕ್ಕಂಥ ಪರಿಸ್ಥಿತಿ ಎದುರಾಗಿದೆ. ಎಸ್, yadagiri ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ Hunasagi ತಾಲೂಕು ಘೋಷಣೆ ಆಯಿತು. ತಾಲೂಕು ಘೋಷಣೆ ಆಗಿತ್ತು, ಹೆಸರಿಗೆ ಮಾತ್ರವಷ್ಟೇ ಸೀಮಿತವಾಯಿತು. ಯಾವುದೇ ತಾಲೂಕು ಮಟ್ಟದ ಕಚೇರಿಗಳು ಇದುವರೆಗೂ ಕೂಡ Hunasagi ತಾಲೂಕು ಕೇಂದ್ರ ಕಚೇರಿಗೆ ವರ್ಗಾವಣೆ ಆಗಿಲ್ಲ. ಕಾರಣ ಕೇಳಿದ್ರೆ ಇಲ್ಲಿ ಸರ್ಕಾರಿ ಕಚೇರಿಗಳ ಕೊರತೆ ಇದೆ, ಕಟ್ಟಡಗಳ ಕೊರತೆ ಇದೆ ಅಂತೇಳಿ ಸಾಕಷ್ಟು ಕಾರಣಗಳನ್ನ ಹೇಳಿ ಒಂದೊಂದು ಒಂದು ಕಚೇರಿಯನ್ನು ಒಂದೊಂದು ದಿಕ್ಕಿಗೆ ಇರಿಸಲಾಗಿದೆ. ಇಲ್ಲಿನ ವ್ಯವಸ್ಥೆಯಲ್ಲಿ ಈ ಒಂದು ಸಮಸ್ಯೆ ಕೂಡ ಎದುರಾಗಿರ್ತಕ್ಕಂಥದ್ದು. ತಾಲೂಕು ಕಚೇರಿ ಒಂದು ದಿಕ್ಕಿನಲ್ಲಿದೆ, ರೈತ ಸಂಪರ್ಕ ಕೇಂದ್ರ ಮತ್ತೊಂದು ದಿಕ್ಕಿನಲ್ಲಿದೆ, ಅದೇ ರೀತಿ ಸಬ್ ರಿಜಿಸ್ಟ್ರಾರ್ ಕಚೇರಿ ಕೂಡ ಮತ್ತೊಂದು ಇನ್ನೊಂದು ದಿಕ್ಕಿನಲ್ಲಿ ಇರ್ತಕ್ಕಂಥದ್ದು. ಸಮಾಜ ಕಲ್ಯಾಣ ಇಲಾಖೆ ಇನ್ನೂ ಕೂಡ ತಾಲೂಕಿಗೆ ವರ್ಗಾವಣೆ ಆಗಿಲ್ಲ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಕೂಡ ತಾಲೂಕಿಗೆ ವರ್ಗಾವಣೆ ಆಗಿಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೂಡ ಇಲ್ಲಿ ತಾಲೂಕಿಗೆ ವರ್ಗಾವಣೆ ಆಗಿಲ್ಲ. ಈ ರೀತಿಯ ಪರಿಸ್ಥಿತಿ ಸದ್ಯ yadagiri ಜಿಲ್ಲೆಯ Hunasagi ತಾಲೂಕಿನಲ್ಲಿ ಇರ್ತಕ್ಕಂಥದ್ದು. ಏನಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನೂತನ ತಾಲೂಕು ಆಗಿ ರಚನೆ ಆದ್ರೂ ಕೂಡ ತಾಲೂಕು ಕಚೇರಿಯ ಕಾರ್ಯಾಲಯ ಕೂಡ ಸದ್ಯಕ್ಕೆ ವರ್ಗಾವಣೆ ಆಗಿಲ್ಲ ಅಂತ ಹೇಳಿ ಒಂದು ಆರೋಪಗಳು ಕೂಡ ದೂರುಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಒಂದು ಕೆಲಸ ಏನಾದ್ರು ಆಗ್ಬೇಕು ಅಂದ್ರೆ ದಿನಕ್ಕೊಂದೊಂದು ದಿಕ್ಕಿನಲ್ಲಿ ಕಚೇರಿಗೆ ಹೋಗ್ಬೇಕು. ಇವತ್ತು ಪೂರ್ವ ದಿಕ್ಕಿಗೆ ಒಂದು ಕಚೇರಿಗೆ ಹೋದ್ರೆ ನಾಳೆ ಪಶ್ಚಿಮ ದಿಕ್ಕಿನಲ್ಲಿರ್ತಕ್ಕಂಥ ಇನ್ನೊಂದು ತಾಲೂಕಿಗೆ ಇನ್ನೊಂದು ಕಚೇರಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಆ yadagiri ಜಿಲ್ಲೆಯ Hunasagi ತಾಲೂಕಿನಲ್ಲಿರ್ತಕ್ಕಂಥ ಜನರದ್ದು. Yadagiri ಜಿಲ್ಲೆ ಪ್ರತ್ಯೇಕ ಜಿಲ್ಲೆ ಆದ್ರೂ ಕೂಡ ಜಿಲ್ಲೆಯೂ ಕೂಡ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಅದೇ ರೀತಿ ಅಲ್ಲಿನ ಹೊಸ ತಾಲೂಕು Hunasagi ತಾಲೂಕು ಕೂಡ ಇನ್ನೂ ಕೂಡ ಅಭಿವೃದ್ಧಿ ಆಗಿಲ್ಲ. ಪ್ರತಿದಿನ ಸಾರ್ವಜನಿಕರು ಒಂದು ಕಚೇರಿಯಿಂದ ಮತ್ತೊಂದು ಕಚೇರಿಗೆ ಅಲಿತಕ್ಕಂಥ ಪರಿಸ್ಥಿತಿಯೇ ಇಂದು ಕೂಡ ಇರ್ತಕ್ಕಂಥದ್ದು. Yadagiri ಜಿಲ್ಲೆ Hunasagi ತಾಲೂಕಿನ ಸಮಸ್ಯೆಯ ಬಗ್ಗೆ ನಮ್ಮ ಪ್ರತಿನಿಧಿ ಉಸ್ಮಾನ್ ಪಟೇಲ್ ಒಂದಷ್ಟು ಮಾಹಿತಿ ಕೊಡ್ತಾರೆ. ಎಸ್ ಉಸ್ಮಾನ್, ಏನಾಗಿದೆ ಸಮಸ್ಯೆ? ಯಾಕೆ ಈ ರೀತಿ ತಾರತಮ್ಯ? ಯಾಕೆ ಅಧಿಕಾರಿಗಳ ಒಂದು ರೀತಿ ಬೇಸರನ ಅಥವಾ ಜನಪ್ರತಿನಿಧಿಗಳ ಒಂದು ನಿರ್ಲಕ್ಷ್ಯತನನ ಉಸ್ಮಾನ್?
ಎಸ್ ಅಭಿಷೇಕ್ ಸರ್, ಇಲ್ಲಿ ಹುಣಸಗಿಯಲ್ಲಿ ಏನಿದೆ, ಒಂದು ಮೂರು ದಿಕ್ಕಿನಲ್ಲಿ ಒಂದೊಂದು ಸಮಸ್ಯೆಗಳು ಒಂದೊಂದು ತರ ತಾರತಮ್ಯ ಇದೆ. ಈಗಲಾದ್ರೂ ಈ ಸಿದ್ದರಾಮಯ್ಯ ಸರ್ಕಾರ ನೇತೃತ್ವದಲ್ಲಿ ಬಜೆಟ್ ಮಂಡನೆ ಆದಲ್ಲಿ yadagiri ಜಿಲ್ಲೆ ಮತ್ತು ನೂತನವಾಗಿ ತಾಲೂಕಾದಂತ Hunasagi ತಾಲೂಕಿಗೆ ಏನಾದ್ರೂ ಒಂದು ಭರವಸೆ ಇರ್ತದಂತ ಒಂದು ಬಹಳ ಆಸೆಯನ್ನು ಇಟ್ಟಿದ್ರು ಅಭಿಷೇಕ್.
ಎಸ್, ಅಂದ್ರೆ ಈಗ ಎರಡ್ ಸಾವಿರದ ಹದಿನೆಂಟರ ಬಜೆಟ್ ನಲ್ಲಿ ಮಂಡನೆ ಆಗಿತ್ತಲ್ವಾ Hunasagi ತಾಲೂಕು, ಆಗ್ಲೂ ಕೂಡ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಗಳಾಗಿದ್ರು ಅನ್ಸುತ್ತೆ,
ಹಾ, ಅವಾಗ್ನು ಸಿದ್ದರಾಮಯ್ಯರ ಮುಖ್ಯಮಂತ್ರಿ ಆಗಿದ್ರು. ಅವಾಗ್ಲೂ ನೂತನ ಇವಾಗ ಇದ್ದಂತ ಶಾಸಕರು ರಾಜ ವೆಂಕಟಪ್ಪ ನಾಯಕರೇ ಚಾಲನೆ ನೀಡಿದ್ರು Hunasagi ತಹಶೀಲ್ ಕಚೇರಿಗೆ.
ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು. ಓಕೆ,
ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಮತ್ತು ಕುಮಾರಸ್ವಾಮಿ ಸಮ್ಮಿಶ್ರ ಸರ್ಕಾರದಲ್ಲಿ ಐದು ವರ್ಷ ಕಳೆದರು ಯಾವುದೊಂದು ಒಂದು ಆಡಳಿತ ಸೌಧ ಅಲ್ಲಿ ಒಂದು ಯಾವುದೇ ಒಂದು ಇಲಾಖೆದು ಒಂದು ಭೂಮಿ ಪೂಜೆನ ಆಗಿಲ್ಲ, ಗುದ್ಲಿ ಪೂಜೆನ ಆಗಿಲ್ಲ ಅಭಿಷೇಕ್.
ಅಂದ್ರೆ ಯಾವುದೇ ಕಚೇರಿಗಳು, ತಾಲೂಕು ಮಟ್ಟದ ಕಚೇರಿಗಳು Hunasagi ತಾಲೂಕಿನಲ್ಲಿ ನೆಲೆ ಊರಿಲ್ಲ ಇದುವರೆಗೂ.
ಸ್ವಂತ ಕಟ್ಟಡದಲ್ಲಿ ಯಾವುದೂ ನೆಲೆ ಊರಿಲ್ಲ.
ಹ್ಮ್ ಎಲ್ಲವೂ ಕೂಡ ಬಾಡಿಗೆ ಕಟ್ಟಡಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ.
ಒಂದು ಕೆಬಿಜಿನಲ್ಲಿ ಅಂತೇಳಿ ಕಟ್ಟಡ ಇದೆ ಅಲ್ಲಿ, ಮತ್ತು ಏನದೇ ಒಂದು ಉಪನೋಂದಣಾಧಿಕಾರಿ ಬೇರೆ ಸ್ವಂತ ಬೇರೆದವರ ಕಟ್ಟಡದಲ್ಲಿ ಬಾಡಿಗೆ ಇದೆ. ಅದು ಒಂದು ದಿಕ್ಕಿಗೆ ಆದ್ರೆ ರೈತ ಸಂಪರ್ಕ ಕೇಂದ್ರ ಒಂದು ದಿಕ್ಕಿಗೆ ಮತ್ತು ತಹಸೀಲ್ ಕಚೇರಿ ಒಂದು ದಿಕ್ಕಿಗೆ, ಪೊಲೀಸ್ ಸ್ಟೇಷನ್ ಕೂಡ ಸ್ವಂತ ಕಟ್ಟಡ ಇಲ್ಲ ಅಭಿಷೇಕ್.
ಅಂದ್ರೆ ಈಗ ಒಂದು ಕಚೇರಿಯಿಂದ ಮತ್ತೊಂದು ಕಚೇರಿಗೆ ಹೋಗ್ಬೇಕು ಅಂದ್ರೆ ಸುಮಾರು ಎಷ್ಟು ದೂರಗಳು ಕ್ರಮಿಸಬೇಕಾಗುತ್ತೆ?
ಕನಿಷ್ಠ ಮೂರು ಕಚೇರಿ ಇದಾವೆ ಇವಾಗ ಪ್ರೆಸೆಂಟ್. ಒಂದು ತಾಲೂಕ್ ಪಂಚಾಯತಿ, ರೈತ ಸಂಪರ್ಕ ಕೇಂದ್ರ, ಉಪ ನೋಂದಣಾಧಿಕಾರಿ ಮತ್ತು ತಹಸೀಲ್ ಕಚೇರಿ. ಇವು ಮೂರು ದಿಕ್ಕಿನಲ್ಲಿ ಹೋಗ್ಬೇಕಂದ್ರೆ ಸುಮಾರು ಅಂದ್ರೆ ಎರಡೆರಡು ಕಿಲೋಮೀಟರ್ ಡಿಫರೆನ್ಸ್ ಇದೆ ಮೂರು ದಿಕ್ಕಿಗೆ ಒತ್ತಟಿ, ಪೂರ್ವ, ಪಶ್ಚಿಮ, ದಕ್ಷಿಣ.
ಮೂರು ದಿಕ್ಕಿಗೂ ಎರಡೆರಡು ಕಿಲೋಮೀಟರ್ ಕ್ರಮಿಸ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ. ಸಮಾಜ ಕಲ್ಯಾಣ ಇಲಾಖೆ ಇನ್ನೂ ಕೂಡ ಬಂದಿಲ್ವಾ ತಾಲೂಕಿಗೆ ಅಂತ?
ಇಲ್ಲ, ಸಮಾಜ ಕಲ್ಯಾಣ ಇಲಾಖೆ ಇಲ್ಲ, ಶಿಕ್ಷಣ ಇಲಾಖೆ ಇಲ್ಲ.
ಈಗ ಒಂದು ವೇಳೆ ಶಿಕ್ಷಣ ಇಲಾಖೆ ಯಾವ್ದಾದ್ರು ಕೆಲಸಗಳಿಗೆ ನೀವು ಆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಹೋಗ್ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು, ಯಾವ ತಾಲೂಕಿಗೆ ಹೋಗ್ಬೇಕು?
ಹಳೆ ತಾಲೂಕು ಹಳೆ ತಾಲೂಕು ಅಂದ್ರೆ ಸುರ್ಪುರ್ ತಾಲೂಕಿನಿಂದ Hunasagi ತಾಲೂಕು ವಿಂಗಡಣೆ ಆಗಿದೆಲ್ಲ, ಸುರ್ಪುರ್ ತಾಲೂಕಿಗೆ ಹೋಗ್ಬೇಕಾಗತ್ತೆ.
ಅಂದ್ರೆ ಈಗ ನೀವು ಸದ್ಯಕ್ಕೆ ಸಮಾಜ ಕಲ್ಯಾಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಎಲ್ಲವೂ ಕೂಡ ಇನ್ನೂ ಕೂಡ ಸುರಪುರದಲ್ಲೇ ಇದೆ.
ಸುರ್ಪುರದಲ್ಲಿ ಇದೆ, ಸುರ್ಪುರಕ್ಕೆ ಹೋಗ್ಬೇಕಾಗುತ್ತೆ ಅಭಿಷೇಕ್.
ಈಗ ಈ ಬಗ್ಗೆ ಅಧಿಕಾರಿಗಳನ್ನ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಕೇಳಿದ್ರೆ ಏನಂತ ಉತ್ತರ ಕೊಡ್ತಾರೆ ಉಸ್ಮಾನ್?
ಉತ್ತರ ಏ ಕೊಡೋದಕ್ಕೆ ಏನಿಲ್ಲ, ಸರ್ಕಾರ ಮೇಲೆ ಗೂಬೆ ಕೂರಿಸುವಂತ ಕೆಲಸ. ಮತ್ತೆ ಮೇಲಂತ ನಾವು ಸರ್ವೆ ಮಾಡಿಸಿದ್ವಿ, ಮ್ಯಾಪ್ ರೆಡಿ ಇದೆ, ಜಾಗ ಫೈನಲ್ ಮಾಡಿದೀವಿ, ಸರ್ಕಾರದಿಂದ ಬಜೆಟ್ ಬರಬೇಕು, ಅನುದಾನ.
ಅಲ್ಲ, ಏನು ಒಂದು ತಾಲೂಕು ಕೇಂದ್ರ ಕಚೇರಿಯನ್ನ ಸ್ಥಾಪನೆ ಮಾಡೋದಕ್ಕೆ ಐದು ವರ್ಷ ಸಮಯ ಬೇಕಾಗಿಲ್ಲ. ಯಾಕಂದ್ರೆ ಎಲ್ಲಾ ದಾಖಲಾತಿಗಳು ಕೂಡ ಅಧಿಕಾರಿಗಳ ಕಡೆನೇ ಇರುತ್ತೆ, ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದೆ ಅಂತ ಅಧಿಕಾರಿಗಳ ಹತ್ರನೇ ಇರುತ್ತೆ. ತುಂಬಾ ಬೇಗ ಮಾಡಬಹುದಿತ್ತು. ಆದ್ರೆ ಯಾಕೆ ಈ ರೀತಿಯ ತಾರತಮ್ಯ? ಸಾರ್ವಜನಿಕರು ಏನ್ ಹೇಳ್ತಾರೆ ಈ ವಿಚಾರವಾಗಿ ಉಸ್ಮಾನ್?
ಸಾರ್ವಜನಿಕರಿಗೆ ಒಂದು ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ನಮ್ಮ Hunasagi ತಾಲೂಕಿಗೆ ಈ ಬಜೆಟ್ ನಲ್ಲಿ ಏನಾದ್ರೂ ಒಂದು ಆಡಳಿತ ಸೌಧ ಬಂದ್ರೆ ಎಲ್ಲಾ ಇಲಾಖೆಗಳು ಒಂದೇ ಸೂರಿನಲ್ಲಿ ಒಂದೇ ಕಟ್ಟಡದಲ್ಲಿ ಅನುಭವಿಸಲಿಕ್ಕೆ ನಾವು ಸಾಧ್ಯ ಆಗುತ್ತೀವಿ. ಇನ್ನೇನು ಈ ಬಜೆಟ್ ನಲ್ಲಿ ಆಗಿದ್ದೇ ಕರೆ ಆದ್ರೆ ಮುಂದಿನ ದಿನಮಾನದಲ್ಲಿ ಅಂದ್ರೆ ಎರಡ್ ಮೂರು ವರ್ಷದಲ್ಲಿ ನಮ್ಮ ತಿರುಗಾಡುವಂತ ಅಲೆದಾಡುವಂತ ಪರಿಸ್ಥಿತಿ ನಮ್ಗೆ ಕಡಿಮೆ ಆಗುತ್ತೆ ಅನ್ನೋದು ಒಂದು Hunasagi ಭಾಗದ ಜನರ ನಿರೀಕ್ಷೆ ಆಗಿತ್ತು ಅಭಿಷೇಕ್.
ಎಸ್, ಧನ್ಯವಾದ ಉಸ್ಮಾನ್ ತಮ್ಮೆಲ್ಲ ಮಾಹಿತಿಗೋಸ್ಕರ.
ಅದು ಕನಸು ನನಸಾಗಿ ಉಳಿದಿದೆ ಇವಾಗ.
ಎಸ್, ಧನ್ಯವಾದಗಳು ಉಸ್ಮಾನ್ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಒಂದು ತಾಲೂಕು ಕೇಂದ್ರ ರಚನೆಯಾಗಿ ಕಳೆದ ಐದು ವರ್ಷಗಳೇ ಕಳೆಯಿತು. ಕಳೆದ ಬಾರಿ ಸಿದ್ದರಾಮಯ್ಯ ಅವರ ಸರ್ಕಾರ ಇದ್ದಾಗ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರು ತಾಲೂಕು ಕೇಂದ್ರವನ್ನ. ಸಿದ್ದರಾಮಯ್ಯ ಸರ್ಕಾರ ಮುಗಿದು ಬಳಿಕ ಮೈತ್ರಿ ಸರ್ಕಾರ ರಚನೆಯಾಗಿ, ಮೈತ್ರಿ ಸರ್ಕಾರವನ್ನು ಕೆಳಗೆ ಬಿದ್ದು ಬಿಜೆಪಿ ಸರ್ಕಾರ ರಚನೆಯಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯ ಸರ್ಕಾರ ಬಂದು ಬಜೆಟ್ ಅನ್ನು ಕೂಡ ಮಂಡನೆ ಮಾಡಿದೆ. ಆದ್ರೂ ಕೂಡ ಇದುವರೆಗೂ ತಾಲೂಕು ಕೇಂದ್ರದಲ್ಲಿರ್ತಕ್ಕಂಥ ಯಾವುದೇ ಕಚೇರಿಗಳನ್ನ ನಿರ್ಮಾಣ ಮಾಡೋದ್ರಲ್ಲಿ yadagiri ಜಿಲ್ಲಾಡಳಿತ, yadagiri ರಾಜಕಾರಣಿಗಳು ವಿಫಲರಾಗಿದ್ದಾರೆ. ಒಂದು ತಾಲೂಕು ಕಚೇರಿಯನ್ನ ಸ್ವಂತ ಕಟ್ಟಡದಲ್ಲಿ ನಿರ್ಮಾಣ ಮಾಡ್ಲಿಕ್ಕಾಗಿಲ್ಲ, ಒಂದು ಆ ರೈತ ಸಂಪರ್ಕ ಕೇಂದ್ರವನ್ನು ನಿರ್ಮಾಣ ಮಾಡ್ಲಿಕ್ಕಾಗಿಲ್ಲ. ಅಷ್ಟೇ ಅಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯನ್ನ ಬೇರೆ ತಾಲೂಕಿನಿಂದ, ಸುರಪುರ ತಾಲೂಕಿನಿಂದ ಇದುವರೆಗೂ ಕೂಡ ಆ, ಈ ಒಂದು ತಾಲೂಕಿಗೆ ತರೋದಕ್ಕೆ ಆಗ್ತಾ ಇಲ್ಲ. ಹುಣಸಗಿಯಲ್ಲಿ ಯಾವುದೇ ರೀತಿಯ ತಾಲೂಕು ಕೇಂದ್ರದ ಕೆಲಸಗಳು ನಡೀತಾ ಇಲ್ಲ. ನಾಮಕಾವಸ್ಥೆಗೆ ಮಾತ್ರ Hunasagi ಒಂದು ತಾಲೂಕು ಆಗಿರ್ತಕ್ಕಂಥದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ರಾಜಕಾರಣಿಗಳು ಎಚ್ಚೆತ್ತುಕೊಂಡು ಈ ಒಂದು ತಾಲೂಕು ಕೇಂದ್ರವನ್ನ ಅಭಿವೃದ್ಧಿ ಮಾಡ್ತಾರಾ ಅಂತ.